ನಮಸ್ಕಾರ ಎಲ್ಲರಿಗೂ. ಈ ಒಂದು ದಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜನ್ಮದಿನದ ಪ್ರಯುಕ್ತವಾಗಿ ಅವರ ಸ್ಮಾರಕ, ಅವರು ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವರ ಒಂದು ಸ್ಮಾರಕದ ಹತ್ರ ಹೋಗ್ತಾ ಇದ್ದೀನಿ. ನೀವು ಬನ್ನಿ, ಹೋಗೋಣ. ನೋಡಿ, ಒಳ್ಳೆ ಗಾರ್ಡನ್ ಸಿಟಿ ಥರ ಮಾಡಿಬಿಟ್ಟಿದ್ದಾರೆ ಇಲ್ಲಿ, ತುಂಬ ಚೆನ್ನಾಗಿದೆ. ನಾನು ಒಂದಿನ ಮುಂಚಿತವಾಗಿ ಬಂದಿದ್ದೀನಿ, ಏನಕ್ಕೆ ಅಂದರೆ ಆ ಒಂದಿನ ಬರೋಕ್ಕಾಗಲ್ಲ, ಭಾಳ ರಶ್ ಇರುತ್ತೆ ಅಂತ. ಮಂಟಪ ಎಲ್ಲ ಮಾಡಿದ್ದಾರೆ ಚೆನ್ನಾಗಿ. ಪುನೀತ್ ರಾಜ್ಕುಮಾರ್ ಐವತ್ತನೇ ವರ್ಷದ
ಬರ್ತಾ ಇಲ್ಲ ಫೋಟೋ ಮಕ್ಕ ಬರ್ತಾ ಇಲ್ಲ. ಫಿಲ್ಟರ್
ಅವರ ಸ್ಮಾರಕ ಇದು. ಮೇಲೆಲ್ಲ ಮಂಟಪ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಅಂತ.
ಮಡಗಿ ಇಲ್ಲಿ ಮಡಗಿ ಮಡಗ್ಬೇಕು, ಒಳಗೆ ಹೋಗಂಗಿಲ್ಲ, ಇಲ್ಲೇ ಮಡಗಬೇಕು, ಇಲ್ಲೇ ಮಡಗಬೇಕು.
ಹ್ಮ್ ಯಾವ್ದಾದ್ರು ಇಟ್ಟರೆ ಹೇಳಿ. ನಾ ನಮಗೆ ಮಕ ನೀಟಿಸ್ತಾರೆ ಕಾಣಿಸ್ತೀವಿ.
ಅದು ಮ್ಯಾಕ್ಸಿಮಮ್ ಕೊಟ್ಬೇಕಾಯ್ತು ಫೋಟೋ.
ಒಳ್ಳೊಳ್ಳೆ ಚಿತ್ರಗಳನ್ನು ನೀಡಿದಂಥ ಮಹಾನು ವ್ಯಕ್ತಿ. ಈಗಲೂ ಕೂಡ ಅವರು ಅಜರಾಮರವಾಗಿದ್ದಾರೆ. ಜನಗಳಲ್ಲಿ ಮನಸ್ಸಿನಲ್ಲಿ ಅಚ್ಚಳಿಯಾಗಿ ಉಳಿದಿದ್ದಾರೆ. ನೋಡಿ, ಅವ್ರ ತಾಯಿ ಪಾರ್ವತಮ್ಮನವರು ಕೂಡ ಇಲ್ಲಿ ಪಕ್ಕದಲ್ಲೇ ಇದ್ದಾರೆ. ಅದು ದಿವಂಗತ ಡಾಕ್ಟರ್ ರಾಜ್ಕುಮಾರ್, ಪದ್ಮಭೂಷಣ, ಕಲಾ ರಸಿಕ, ಕಲಾಯೋಗಿ ಅಂತಲೇ ಪ್ರಖ್ಯಾತಿಯಾದಂಥ ಡಾಕ್ಟರ್ ರಾಜ್ಕುಮಾರ್, ಗಾನ ಕೋಗಿಲೆ, ನಟ ಸಾರ್ವಭೌಮ, ಬಿರುದುಗಳಿಗೆ ಲೆಕ್ಕನೇ ಇಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ಅದು ಅವ್ರ ಮಗನ ಒಂದು ಸ್ಮಾರಕ. ತಾಯಿ, ತಂದೆ ತಾಯಿ ಮಗನ್ನ ಇಲ್ಲೇ ಉಳಿಸ್ಕೊಬೇಕು ಅಂತೇಳಿ ನಮ್ಮ ಕನ್ನಡಿಗರೆಲ್ಲ ಸೇರಿ ಈ ಒಂದು ಅಭೂತಪೂರ್ವವಾದಂಥ ಸ್ಥಳದಲ್ಲಿ ಇಲ್ಲೇ ಇಟ್ಕೊಂಡಿದ್ದಾರೆ. ಹೃದಯದ ಸಿಂಹಾಸನದಲ್ಲೇ ಅಚ್ಚಳಿಯಾಗಿದ್ದಾರೆ already. Once again happy birthday Puneeth Rajkumar. ನೀವು ಹೇಳಿ, ಜಗತ್ತಿನಾದ್ಯಂತ ಪ್ರಪಂಚದಾದ್ಯಂತ ಅಭಿಮಾನಿ ಬಳಗವನ್ನು ಇರುವಂಥ ವ್ಯಕ್ತಿ. ಎಲ್ಲರೂ ಅವರು ವಿಧಿವಶರಾದ ಕಂಬನಿ ಅನ್ನೋದು ಅರಿಸಿದಂಥವ್ರೆ, ಕಣ್ಣಲ್ಲಿ ನೀರಾಗ್ದಂಥ ವ್ಯಕ್ತಿಗಳೇ ಇಲ್ಲ. ಈಗಲೂ ಕೂಡ ಅವ್ರನ್ನ ಬಹಳ ನೆನೆಸ್ತಾರೆ. ಯಾವುದೇ ಕಾರ್ಯಕ್ರಮ, ಯಾವುದೇ ಚಿತ್ರ ಆಗಲಿ, ಅವರ ಫೋಟೋ ಇಲ್ಲದೆ ಯಾವುದು ಸ್ಟಾರ್ಟ್ ಆಗೋದೇ ಇಲ್ಲ. ರಾಜ್ಕುಮಾರ್ ಅವರು ನಡೆಸಿರುವಂಥ ಪಾತ್ರಗಳು: ಮಯೂರ, ಗೋವಾದಲ್ಲಿ C I D nine nine nine, Mohini Bhasmasura, Emme Thimmanna, Jwalamukhi, Bhagyavantharu, luck Bhagyada Lakshmi Baramma, Raja Nanna Raja, Parashuram Shruti Seridaga, Babru Vahana, Gandhada Gudi, Sipayi Ramu, Daari Tappida Maga, Trimurti, Bahaddur Gandu, Naninna Mariyalare, Sanadi Appanna, Taayige Takka Maga, Immadi Pulikeshi, Girikanye, Jeevana Chaitra, Operation Diamond Rocket, ಜೇಡರ ಬಲೆ, ಹಾಲು ಜೇನು, ಭಕ್ತ ಪ್ರಹ್ಲಾದ, ಭಕ್ತ ಪ್ರಹ್ಲಾದ, ರಣಧೀರ ಕಂಠೀರವ, ಕವಿರತ್ನ ಕಾಳಿದಾಸ, ಒಂದು ಮುತ್ತಿನ ಕತೆ, ಬೀದಿ ಬಸವಣ್ಣ, ಬಂಗಾರದ ಹೂವು, ಜೀವನ ಚೈತ್ರ, ದಾರಿ ತಪ್ಪಿದ ಮಗ, ಶಬ್ದವೇದಿ. ನೋಡಿ ಇಲ್ಲಿ ಇನ್ನು ಹಲವಾರು ಚಿತ್ರಗಳು ಅವರು ಅಭಿನಯಿಸಿರುವಂಥ ರಾಜ್ಕುಮಾರ್ ಅವರ ಸ್ಮಾರಕದ ಮುಂದೆ ಹಾಕಿದ್ದಾರೆ. ಇದೇ ಥರ ನಮ್ಮ ಅಪ್ಪದು ಹಾಕಬೇಕು, ಹಾಕಿಲ್ಲ. ಏನೋ ಈ ವರ್ಷ ಇವಾಗ ಏನು ಮಾಡ್ತಾರೆ ಅನ್ನೋದು ನೋಡೋಣ. Once again happy birthday Puneeth Rajkumar. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ಶೇರ್ ಮಾಡಿ, ವ್ಯೂವರ್ಸ್ನ ಆಗೋ ಥರ ನಮಗೂ ಒಂದು ಸಹಕಾರ, ಒಂದು ಹೆಲ್ಪ್ ಅನ್ನೋದು ಮಾಡಿ. ನಮಸ್ಕಾರ, ಧನ್ಯವಾದಗಳು.